ಅಕ್ಟೋಬರ್ ತಿಂಗಳ ಎಂಟು, ಒಂಬತ್ತು ಹಾಗೂ ಹತ್ತನೇ ತಾರೀಕಿನ ಪ್ರಚಲಿತ ಘಟನೆಗಳು. ಮೊದಲನೇದಾಗಿ ನಂಗಲ್ ವನ್ಯಜೀವಿ ಅಭಯಾರಣ್ಯ. ಈ ನಂಗಲ್ ವನ್ಯಜೀವಿ ಅಭಯಾರಣ್ಯ ಇತ್ತೀಚೆಗೆ ಸುದ್ದಿಯೊಳಗೈತಿ. ಯಾಕಂತಂದ್ರೆ ಈ ಅಭಯಾರಣ್ಯದೊಳಗೆ ಒಂದು ನೂರು ಕಾಡು ಹಂದಿಗಳು ನಂಗಲ್ ಸರೋವರದ ನೀರಿನಲ್ಲಿದ್ದಂತಹ ವಿಷಕಾರಿ ತ್ಯಾಜ್ಯದಿಂದಾಗಿ ಸಾವನ್ನಪ್ಪಿರುವುದರಿಂದಾಗಿ ಈ ನಂಗಲ್ ವನ್ಯಜೀವಿ ಅಭಯಾರಣ್ಯ ಸುದ್ದಿಯೊಳಗೈತಿ. ಈ ನಂಗಲ್ ವನ್ಯಜೀವಿ ಅಭಯಾರಣ್ಯ ಇರುವಂತಹ ಸ್ಥಳ ಯಾವುದಂತಂದ್ರೆ ಭಾರತದ ಪಂಜಾಬ್ ರಾಜ್ಯದ ರೂಪ್ನಗರ್ ಜಿಲ್ಲೆಯ ಶಿವಾಲಿಕ್ ಬೆಟ್ಟಗಳಲ್ಲಿ ಈ ನಂಗಲ್ ವನ್ಯಜೀವಿ ಅಭಯಾರಣ್ಯ ಕಂಡು ಬರ್ತೈತಿ. ಇದು ಮನುಷ್ಯ ನಿರ್ಮಿತ ಜಲಾಶಯ ಭಾಗವಾಗಿದ್ದು, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಭಾಕ್ರಾ ನಂಗಲ್ ಯೋಜನೆಯ ಭಾಗವಾಗಿ ಈ ನಂಗಲ್ ವನ್ಯಜೀವಿ ಅಭಯಾರಣ್ಯ ಅಸ್ತಿತ್ವಕ್ಕೆ ಬಂದೈತಿ. ಇನ್ನೊಂದು ಪ್ರಮುಖ ವಿಶೇಷತೆ ಏನಪ್ಪ ಅಂತಂದ್ರೆ, ಎರಡು ಸಾವಿರದ ಹತ್ತೊಂಬತ್ತು ಸೆಪ್ಟೆಂಬರ್ನಲ್ಲಿ ಇದನ್ನು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯ ಜೌಗು ಪ್ರದೇಶ ಅಂಥೇಳಿ ಗುರುತಿಸಿ ರಾಮ್ಸಾರ್ ತಾಣಗಳ ಪಟ್ಟಿಯೊಳಗೆ ಈ ನಂಗಲ್ ವನ್ಯಜೀವಿ ಅಭಯಾರಣ್ಯವನ್ನು ಸೇರಿಸಲಾಗೈತೆ. ಇನ್ನು next India Mobile Congress I M C two thousand twenty five. ಒಂಬತ್ತನೇ ಆವೃತ್ತಿಯ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ಸನ್ನು ಅಕ್ಟೋಬರ್ ಎಂಟರಿಂದ ಹನ್ನೊಂದರವರೆಗೆ ನವದೆಹಲಿಯ ಯಶೋಭೂಮಿಯಲ್ಲಿ ಆಯೋಜಿಸಲಾಗಿತ್ತು. ಈ India Mobile Congress two thousand twenty ಫೈವನ್ನು ಉದ್ಘಾಟನೆ ಮಾಡಿದವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಈ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ನ ಆಯೋಜಿಸಿದವರು, ಆತಿಥೇಯರು ಯಾರಂತಂದ್ರೆ ದೂರ ಸಂಪರ್ಕ ಇಲಾಖೆ ಮತ್ತು Cellular Operators Association of India ಜಂಟಿಯಾಗಿ ಈ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ ಅನ್ನು ಆಯೋಜನೆ ಮಾಡಿದೆ. ಈ ವರ್ಷದ ವಿಷಯ ಅಥವಾ ಥೀಮ್ ಏನಪ್ಪ ಅಂತಂದ್ರೆ ಇನೋವೇಟ್ ಟು ಟ್ರಾನ್ಸ್ಫಾರ್ಮ್, ಪರಿವರ್ತನೆಗಾಗಿ ನಾವೀನ್ಯತೆ ಎಂಬುದು ಈ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ನ ಮೂಲ ಧ್ಯೇಯ ವಾಕ್ಯವಾಗೈತಿ. ಇನ್ನು ಈ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ನ ಮುಖ್ಯ ಉದ್ದೇಶ ಏನಂತಂದ್ರೆ ಡಿಜಿಟಲ್ ನಾವೀನ್ಯತೆ, ತಂತ್ರಜ್ಞಾನದ ರೂಪಾಂತರ ಮತ್ತು ಸಾಮಾಜಿಕ ಪ್ರಗತಿಯ ಮೇಲೆ ಭಾರತವು ನೀಡುತ್ತಿರುವ ಪ್ರಾಮುಖ್ಯತೆಯನ್ನು ಜಾಗತಿಕ ಮಟ್ಟವಾಗಿ ಪ್ರದರ್ಶಿಸುವುದು ಈ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ನ ಪ್ರಮುಖ ಉದ್ದೇಶವಾಗಿದೆ. ಇನ್ನು ನೆಕ್ಸ್ಟು ಕರ್ನಾಕ್ ದೇವಾಲಯ. ಈ ಕರ್ನಾಕ್ ದೇವಾಲಯ ಇರುವಂತಹ ದೇಶ ಈಜಿಪ್ಟ್. ಈಜಿಪ್ಟ್ ದೇಶದ ಲಕ್ಸರ್ ನಗರದ ನೈಲ್ ನದಿಯ ಪೂರ್ವ ದಂಡೆಯ ಮೇಲೆ ಈ ಕರ್ನಾಕ್ ದೇವಾಲಯ ಕಂಡುಬರುತ್ತದೆ. ಇದು ಒಂದು ಅತಿ ದೊಡ್ಡ ಮತ್ತು ಅತ್ಯಂತ ಪ್ರಮುಖ ಧಾರ್ಮಿಕ ಸಂಕೀರ್ಣ ಸ್ಥಳವಾಗಿದೆ.
ಈ ಕರ್ನಾಕ್ ದೇವಾಲಯ ಇತ್ತೀಚೆಗೆ ಸುದ್ದಿಯೊಳಗೈತಿ. ಯಾಕಪ್ಪ ಅಂತಂದ್ರೆ ಹೊಸ ಭೂ ಪುರಾತತ್ವಶಾಸ್ತ್ರದ ಅಧ್ಯಯನ ಮಾಡಿರುವ ಪ್ರಕಾರ ಅದರ ಮೂಲಕ್ಕೆ ಸಂಬಂಧಿಸಿದಂಥ ಪ್ರಮುಖ ಅಂಶಗಳನ್ನು ಇತ್ತೀಚೆಗೆ ಬಹಿರಂಗಪಡಿಸಿದೆ. ಈ ಹೊಸ ಅಧ್ಯಯನ ಕರ್ನಾಕ್ ದೇವಾಲಯವನ್ನು ಮೊದಲು ನಿರ್ಮಿಸಿದ್ದು ನೈಲ್ ನದಿಯ ಪ್ರವಾಹದ ಮಧ್ಯೆ ಒಂದು ದ್ವೀಪದಲ್ಲಿ ಅಂಥೇಳಿ ಈ ಅಧ್ಯಯನ ಬಹಿರಂಗಪಡಿಸಿದೆ. ಆದ್ದರಿಂದಾಗಿ ಈ ಕರ್ನಾಕ್ ದೇವಾಲಯ ಇತ್ತೀಚೆಗೆ ಪ್ರಚಲಿತದಲ್ಲಿದೆ. ಇನ್ನು ನೆಕ್ಸ್ಟ್ ಮಾರ್ ಡೆಲ್ ಪ್ಲಾಟಾ ಕ್ಯಾನನ್. ಈ ಮಾರ್ ಡೆಲ್ ಪ್ಲಾಟಾ ಕ್ಯಾನನ್ ಇರುವಂತಹ ದೇಶ ಅರ್ಜೆಂಟೀನಾ. ಇದು ಒಂದು ಸಮೃದ್ಧ ಭರಿತ ಸಂಪನ್ಮೂಲವನ್ನು ಒಳಗೊಂಡಂತಹ ಕಣಿವೆಯಾಗೈತಿ. ಈ ಕಣಿವೆಯು ಅರ್ಜೆಂಟೀನಾ ದೇಶದ ಬ್ಯೂನಸ್ ಐರಿಸ್ ಪ್ರಾಂತ್ಯದ ಕರಾವಳಿಯಿಂದ ಸುಮಾರು ಎರಡುನೂರ ಐವತ್ತರಿಂದ ಮುನ್ನೂರು ಕಿಲೋಮೀಟರ್ ದೂರದಲ್ಲಿ ನೈಋತ್ಯ ಅಟ್ಲಾಂಟಿಕ್ ಮಹಾಸಾಗರದ ಖಂಡಾಂತರ ಅಂಚಿನಲ್ಲಿ ಈ ಮಾರ್ ಡೆಲ್ ಪ್ಲಾಟಾ ಕ್ಯಾನನ್ ಕಂಡುಬರುತ್ತದೆ. ಇತ್ತೀಚೆಗೆ ನಡೆಸಿದಂತಹ ಸಮುದ್ರಯಾನ ಮತ್ತು ಸಂಶೋಧನಾ ಕಾರ್ಯಕ್ರಮಗಳಲ್ಲಿ ಈ ಮಾರ್ ಡೆಲ್ ಪ್ಲಾಟಾ ಕ್ಯಾನನ್ ಪ್ರದೇಶದಲ್ಲಿ ವಿಜ್ಞಾನಿಗಳು ನಲವತ್ತಕ್ಕೂ ಹೆಚ್ಚು ಹೊಸ ಆಳ ಸಮುದ್ರ ಜೀವಿಗಳನ್ನು ಪತ್ತೆ ಮಾಡಿದ್ದಾರೆ. ಅವುಗಳಲ್ಲಿ ಪಾರದರ್ಶಕ ಗಾಜಿನ ಸ್ಕ್ವಿಡ್ಗಳು, ಗುಲಾಬಿ ಬಣ್ಣದ ಏಡಿಗಳು ಮತ್ತು ಅಪರೂಪದ ಪ್ರವಾಳ ರಚನೆಗಳು ಸೇರಿಕೊಂಡಿವೆ. ಇನ್ನು ನೆಕ್ಸ್ಟ್ ಆರ್ಟೋಲನ್ ಬಂಟಿಂಗ್. ಈ ಆರ್ಟೋಲನ್ ಬಂಟಿಂಗ್ ಒಂದು ಅಪರೂಪದ ಯುರೋಪಿಯನ್ ವಲಸೆ ಹಕ್ಕಿಯಾಗೈತಿ. ಇದು ಇತ್ತೀಚೆಗೆ ಪಶ್ಚಿಮ ಬಂಗಾಳ ರಾಜ್ಯದ ಬರುಯಿಪುರದಲ್ಲಿ ಕಾಣಿಸಿಕೊಂಡೈತಿ. ಇದು ಭಾರತದಲ್ಲಿ ಎರಡನೇ ಬಾರಿಗೆ ಕಂಡುಬಂದದ್ದು ವರದಿಯಾಗೈತಿ. ಈ ಪಕ್ಷಿಯ ಪ್ರಮುಖ ವಾಸಸ್ಥಾನ ಯಾವುದಪ್ಪ ಅಂತಂದ್ರೆ ಕೆಲವು ಮರಗಳನ್ನು ಹೊಂದಿರುವ ತೆರೆದ ಕೃಷಿ ಅಥವಾ ಕೃಷಿ ಮಾಡದ ಪ್ರದೇಶಗಳಲ್ಲಿ ಈ ವಲಸೆ ಪಕ್ಷಿಯು ವಾಸ ಮಾಡುತ್ತದೆ. ಈ ಆರ್ಟೋಲನ್ ಬಂಟಿಂಗ್ ಪಕ್ಷಿಯು ಕಾಡುಗಳು ಮತ್ತು ಸಾಗರ ಹವಾಮಾನವನ್ನು ಸಂಪೂರ್ಣವಾಗಿ ತಪ್ಪಿಸುತ್ತದೆ ಎಂಬುದು ಈ ಪಕ್ಷಿಯ ವಿಶೇಷತೆಯಾಗಿದೆ. ಇನ್ನು ಅಂತಾರಾಷ್ಟ್ರೀಯ ಪ್ರಕೃತಿ ಸಂರಕ್ಷಣಾ ಒಕ್ಕೂಟ I U C N ಈ ಪಕ್ಷಿಯನ್ನು ಕೆಂಪು ಪಟ್ಟಿ ಅಡಿಯಲ್ಲಿ ಇದರ ಸಂರಕ್ಷಣಾ ಸ್ಥಿತಿಯನ್ನು ಕನಿಷ್ಠ ಕಾಳಜಿ, ಲೀಸ್ಟ್ ಕನ್ಸರ್ನ್ ಅಂತ ಹೇಳಿ ವರ್ಗೀಕರಣ ಮಾಡೈತಿ. ಕೊಂಕಣ್ ಟ್ವೆಂಟಿ ಫೈವ್ ವ್ಯಾಯಾಮ. ಈ ಕೊಂಕಣ್ ಟ್ವೆಂಟಿ ಫೈವ್ ಎಂಬುದು ಭಾರತೀಯ ನೌಕಾಪಡೆ ಮತ್ತು ಯುನೈಟೆಡ್ ಕಿಂಗ್ಡಮ್ನ ರಾಯಲ್ ನೇವಿ ನಡುವಿನ ಮಹತ್ವಾಕಾಂಕ್ಷೆಯ ದ್ವಿಪಕ್ಷೀಯ ನೌಕಾ ವ್ಯಾಯಾಮವಾಗೈತಿ. ಇದು ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಅಕ್ಟೋಬರ್ ಐದರಿಂದ ಪ್ರಾರಂಭವಾಗಿದೆ.
ಈ ವ್ಯಾಯಾಮದ ಪ್ರಮುಖ ಉದ್ದೇಶ ಏನಂತಂದ್ರೆ, ಎರಡೂ ನೌಕಾಪಡೆಗಳ ನಡುವಿನ ಕಾರ್ಯಾಚರಣೆಯ ಹೊಂದಾಣಿಕೆ, ಸಮುದ್ರಯಾನ ಕೌಶಲ್ಯಗಳು ಮತ್ತು ಪರಸ್ಪರ ಸಹಕಾರವನ್ನು ಬಲಪಡಿಸುವುದು ಈ ಕೊಂಕಣ್ ಟ್ವೆಂಟಿ ಫೈವ್ ಎಕ್ಸಸೈಸ್ನ ಮುಖ್ಯ ಉದ್ದೇಶವಾಗೈತಿ. ಈ ಕೊಂಕಣ್ ಟ್ವೆಂಟಿ ಫೈವ್ ವ್ಯಾಯಾಮವು ಭವಿಷ್ಯದ ಕಡಲ ಸವಾಲುಗಳನ್ನು ಎದುರಿಸಲು ಭಾರತ ಮತ್ತು ಯು ಕೆ ನಡುವಿನ ರಕ್ಷಣಾ ಸಹಕಾರ ಮತ್ತು ಕಾರ್ಯತಂತ್ರದ ಭದ್ರತೆಯನ್ನು ಪ್ರದರ್ಶಿಸುವುದು ಈ ಕೊಂಕಣ್ ಟ್ವೆಂಟಿ ಫೈವ್ ಎಕ್ಸಸೈಸ್ನ ಪ್ರಮುಖ ಉದ್ದೇಶವಾಗಿದೆ. ಇನ್ನು ನೆಕ್ಸ್ಟ್ ನ್ಯಾಟ್ ಪೋಲರೆಕ್ಸ್ ಎಕ್ಸ್ ಮಾಲಿನ್ಯ ಪ್ರತಿಕ್ರಿಯಾ ವ್ಯಾಯಾಮ. ಈ ನ್ಯಾಟ್ ಪೋಲರೆಕ್ಸ್ ಎಕ್ಸ್ ಎಂಬುದು ದೇಶದ ಕಡಲ ಪ್ರದೇಶದಲ್ಲಿ ತೈಲ ಸೋರಿಕೆಯಿಂದಾಗುವಂತಹ ಮಾಲಿನ್ಯವನ್ನು ಎದುರಿಸಲು ಮತ್ತು ಅಂತರ್ ಏಜೆನ್ಸಿ ಸಮನ್ವಯವನ್ನು ಪರೀಕ್ಷಿಸಲು ನಡೆಸುವ ಭಾರತೀಯ ಕರಾವಳಿ ಕಾವಲು ಪಡೆ I C G, Indian Coast Guard ನಡೆಸುವಂತಹ ಒಂದು ಪ್ರಮುಖ ರಾಷ್ಟ್ರೀಯ ಮಟ್ಟದ ವ್ಯಾಯಾಮವಾಗೈತಿ. ಈ ವ್ಯಾಯಾಮ ನಡೆಯುವಂತಹ ಸ್ಥಳ ತಮಿಳುನಾಡಿನ ಚೆನ್ನೈ. ಇದು ಹತ್ತನೇ ರಾಷ್ಟ್ರೀಯ ಮಟ್ಟದ ಮಾಲಿನ್ಯ ಪ್ರತಿಕ್ರಿಯಾ ವ್ಯಾಯಾಮ ಆಗಿದೆ. ಇನ್ನು ನೆಕ್ಸ್ಟ್ ಪ್ಲುಟೋನಿಯಂ ನಿರ್ವಹಣೆ ಮತ್ತು ವಿಲೇವಾರಿ ಒಪ್ಪಂದ. ಈ ಒಪ್ಪಂದ ರಷ್ಯಾ ಮತ್ತು ಯುನೈಟೆಡ್ ಸ್ಟೇಟ್ಸ್ ನಡುವಿನ ಒಪ್ಪಂದವಾಗಿದೆ. ಈ ಒಪ್ಪಂದವು ಎರಡೂ ದೇಶಗಳು ದೊಡ್ಡ ಪ್ರಮಾಣದ ಪ್ಲುಟೋನಿಯಂ ದಾಸ್ತಾನುಗಳನ್ನು ಹೊಂದಿದ್ದು, ಅವು ದುಬಾರಿ ಸಂಗ್ರಹಣೆ ಮತ್ತು ಪರಮಾಣು ಪ್ರಸರಣದ ಅಪಾಯವನ್ನು ತಡೆಯಲು ಈ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿತ್ತು. ಇತ್ತೀಚೆಗೆ ಅಕ್ಟೋಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸ ರಷ್ಯಾದ ಸಂಸತ್ತಿನ ಕೆಳಮನೆ ಡೂಮಾ ಯುನೈಟೆಡ್ ಸ್ಟೇಟ್ಸ್ ಜೊತೆಗಿನ ಈ ಪ್ಲುಟೋನಿಯಂ ನಿರ್ವಹಣೆ ಮತ್ತು ವಿಲೇವಾರಿ ಒಪ್ಪಂದವನ್ನು ಮುರಿದು ಈ ಈ ಒಪ್ಪಂದದಿಂದ ಹಿಂದೆ ಸರಿಯಲು ನಿರ್ಧಾರ ಮಾಡಿದೆ. ಇನ್ನು ನೆಕ್ಸ್ಟು ಸುಬನ್ಸಿರಿ ಮೇಲ್ಜಲ ವಿದ್ಯುತ್ ಯೋಜನೆ, Subansiri Upper Hydro Electric Project. ಈ ಯೋಜನೆಯು ಅರುಣಾಚಲ್ ಪ್ರದೇಶದ ಡಪೋರಿಜೋ ಪ್ರದೇಶದಲ್ಲಿ ಸುಬನ್ಸಿರಿ ನದಿಗೆ ನಿರ್ಮಿಸಲಾಗಿದ್ದು, ಈ ಯೋಜನೆಯು ಈಶಾನ್ಯ ಭಾರತದಲ್ಲಿ ವಿದ್ಯುತ್ ಉತ್ಪಾದನೆಯ ಸಾಮರ್ಥ್ಯವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಆದರೆ ಇಂತಹ ಜಲವಿದ್ಯುತ್ ಯೋಜನೆಗಳಿಂದ ಪರಿಸರದ ಮೇಲೆ ಉಂಟಾಗುವ ದುಷ್ಪರಿಣಾಮಗಳಿಂದಾಗಿ ಸ್ಥಳೀಯ ಜನರು ಈ ಯೋಜನೆಯ ವಿರುದ್ಧ ಪ್ರತಿಭಟನೆ ನಡೆಸುತ್ತಿರುವುದರಿಂದಾಗಿ ಈ ಸುಬನ್ಸಿರಿ ಮೇಲ್ಜಲ ವಿದ್ಯುತ್ ಯೋಜನೆಯು ಇತ್ತೀಚೆಗೆ ಪ್ರಚಲಿತದಲ್ಲಿದೆ. ಈ ಯೋಜನೆಯು ಒಂದು run of the river project ಆಗಿದೆ.
ಇನ್ನು ನೆಕ್ಸ್ಟು ಬ್ರಿಡ್ಜ್ ಪೋರಸ್ ಕನಾಡಿ. ಈ ಬ್ರಿಡ್ಜ್ ಪೋರಸ್ ಕನಾಡಿ ಎಂಬುದು ಒಂದು ಪ್ರಕಾರದ ಶಿಲೀಂಧ್ರವಾಗಿದೆ. ಈ ಬ್ರಿಡ್ಜ್ ಪೋರಸ್ ಕನಾಡಿಯು ಇತ್ತೀಚೆಗೆ ಈಶಾನ್ಯ ಭಾರತದ ರಾಜ್ಯವಾದ ಅರುಣಾಚಲ್ ಪ್ರದೇಶದ ಅರಣ್ಯಗಳಲ್ಲಿ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಇದರ ವೈಶಿಷ್ಟ್ಯತೆ ಏನಪ್ಪ ಅಂತಂದ್ರೆ ಅಸಾಧಾರಣವಾಗಿ ದೊಡ್ಡ ಹಣ್ಣಿನ ದೇಹವನ್ನು ಈ ಶಿಲೀಂಧ್ರ ಹೊಂದಿದೆ. ಇದು ಸತ್ಪರ್ ಮರಗಳ ಮೇಲೆ ಬೆಳೆಯುತ್ತದೆ. ಇದು ಸತ್ತ ಮರವನ್ನು ಕೊಳೆಯುವ ಮೂಲಕ ಅರಣ್ಯ ಪುನರುತ್ಪಾದನೆಗೆ ಮತ್ತು ಪೋಷಕಾಂಶದ ಮರುಬಳಕೆಗೆ ಈ ಬ್ರಿಡ್ಜ್ ಪೋರಸ್ ಕನಾಡಿ ಎಂಬ ಶಿಲೀಂಧ್ರ ಸಹಾಯಕವಾಗಿದೆ ಎಂಬುದನ್ನು ಇತ್ತೀಚೆಗೆ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಇನ್ನು ಪಿ ಎಂ ಕುಸುಮ್ ಯೋಜನೆ, ಇದರ ವಿಸ್ತೃತ ರೂಪ ಪ್ರಧಾನಮಂತ್ರಿ ಕಿಸಾನ್ ಊರ್ಜಾ ಸುರಕ್ಷಾ ಏವಂ ಉತ್ಥಾನ್ ಮಹಾಭಿಯಾನ್ ಯೋಜನೆ. ಇದು ಇತ್ತೀಚೆಗೆ ಸುದ್ದಿಯೊಳಗಿದೆ. ಯಾಕಂತಂದ್ರೆ ಕೇಂದ್ರ ಸರ್ಕಾರ ಈ ಯೋಜನೆಯನ್ನು ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ವೇದಿಕೆಯ ಮೂಲಕ ಆಫ್ರಿಕನ್ ಮತ್ತು ದ್ವೀಪ ರಾಷ್ಟ್ರಗಳಿಗೆ ಪ್ರದರ್ಶಿಸಲು ಯೋಜಿಸಿದೆ. ಈ ಯೋಜನೆಯಿಂದ ಪಿ ಎಂ ಕುಸುಮ್ ಯೋಜನೆಯ ಯಶಸ್ಸನ್ನು ಜಾಗತಿಕ ವೇದಿಕೆಯಲ್ಲಿ ಪ್ರಸ್ತುತಪಡಿಸಲು ಮತ್ತು ಇತರ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಗ್ರಾಮೀಣ ವಿದ್ಯುತ್ ಮತ್ತು ಕೃಷಿ ವಲಯದಲ್ಲಿ ಸೌರಶಕ್ತಿಯನ್ನು ಅಳವಡಿಸಿಕೊಳ್ಳಲು ಉತ್ತೇಜನ ನೀಡಲು ನೆರವಾಗುತ್ತದೆ. ಈ ಪಿ ಎಂ ಕುಸುಮ್ ಯೋಜನೆಯನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭಿಸಲಾಯಿತು. ಈ ಯೋಜನೆಯ ನೋಡಲ್ ಸಚಿವಾಲಯ ಯಾವುದಂತಂದ್ರೆ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ. ಈ ಪಿ ಎಂ ಕುಸುಮ್ ಯೋಜನೆಯ ಮುಖ್ಯ ಉದ್ದೇಶ ಏನಂತಂದ್ರೆ ರೈತರಿಗೆ ಇಂಧನ ಅಂದರೆ ಸೌರಶಕ್ತಿ ಮತ್ತು ನೀರಿನ ಭದ್ರತೆಯನ್ನು ಒದಗಿಸುವುದು, ರೈತರ ಆದಾಯವನ್ನು ಹೆಚ್ಚಿಸುವುದು, ಕೃಷಿ ಕ್ಷೇತ್ರದಲ್ಲಿ ಡೀಸೆಲ್ ಬಳಕೆಯನ್ನು ಕಡಿಮೆ ಮಾಡುವ ಮೂಲಕ ಕೃಷಿಯನ್ನು ಡಿಸ್ ಡಿಡೀಸೆಲೀಕರಣಗೊಳಿಸುವುದು ಹಾಗೂ ಪರಿಸರ ಮಾಲಿನ್ಯವನ್ನು ಕಡಿಮೆ ಮಾಡುವುದು ಈ ಪಿ ಎಂ ಕುಸುಮ್ ಯೋಜನೆಯ ಮುಖ್ಯ ಉದ್ದೇಶಗಳಾಗಿವೆ.